ಇಲ್ಲ ಒಂದ್ ಸಾವಿರ ರೂಪಾಯಿ ದಂಡ ಆಮೇಲೆ ನಿನ್ಗೆ.
ದುಡ್ಡಿಗೆ ಹೆಲ್ಮೆಟ್ ತಗೋ, ಫೈನ್ ಕಟ್ ಬೇಡ, ಫೈನ್ ಕಟ್ಬೇಡ, ಹೆಲ್ಮೆಟ್.
ಇದ್ದಾಗ ತಲೆಗೆ ಇಟ್ಬಿಟ್ರೆ ಉಳಿಯೋ ಚಾನ್ಸಸ್ ಇಲ್ಲ. ಗೋಲ್ಡನ್ ಗೋಲ್ಡನ್ ಅವರ್ಸ್ ಹೇಳ್ತಾರೆ.
ತಲೆಗೆ.
ದಯವಿಟ್ಟು ಹೆಲ್ಮೆಟ್ ಹಾಕಿ ರಸ್ತೆಗೆ ಬನ್ನಿ.
ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ, ಅತಿ ವೇಗವೇ ಮರಣ, ದುಡುಕಬೇಡ ತರುಣ ತಿಳಿಯಣ್ಣ, ಬದುಕು ಬಂಗಾರ ತಿಳಿಯಣ್ಣ. ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ, ಅತಿ ವೇಗವೇ ಮರಣ, ದುಡುಕಬೇಡ ತರುಣ ತಿಳಿಯಣ್ಣ ತಿಳಿಯಣ್ಣ.
ಕಿಕ್ಕೇರಿ ಪೊಲೀಸ್ ಇಲಾಖೆಯಿಂದ ರೋಡ್ ಸೇಫ್ಟಿ ಅರಿವು ಕಾರ್ಯಕ್ರಮ ನಡೆಯಿತು. ಕೃಷ್ಣರಾಜಪೇಟೆ ತಾಲ್ಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮತ್ತು ಅವರ ತಂಡ ಇಂದು ಬೆಳಂಬೆಳಗ್ಗೆ ರಸ್ತೆಗಿಳಿದು ಬೈಕ್ ಬೈಕ್ ಸವಾರರನ್ನು ತಡೆದು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುವಂತೆ ಜಾಗೃತಿ ಮೂಡಿಸಲಾಯಿತು. ಅಲ್ಲದೆ ಎಲ್ಲಾ ವಾಹನಗಳಿಗೂ ಕಡ್ಡಾಯವಾಗಿ ವಿಮೆ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು, ಕಾರ್ ಚಾಲಕರು ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು, ಸಂಚಾರ ನಿಯಮಗಳನ್ನು ಪಾಲಿಸದಿದ್ದರೆ ದಂಡ ಕಟ್ಟಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿದ್ರು. ವಾಹನಗಳನ್ನು ಬೇಕಾ ಬಿಟ್ಟಿಯಾಗಿ ರಸ್ತೆಯಲ್ಲಿ ನಿಲ್ಲಿಸಿದ್ರೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ನಾವು ಪೊಲೀಸರು ಸಾರ್ವಜನಿಕರ ಆರೋಗ್ಯ ಹಿತದೃಷ್ಟಿಯಿಂದ ಇಂತಹ ಅಭಿಯಾನ ಮಾಡುತ್ತೀವಿ ಏಕೆಂದರೆ ನಮ್ಮ ನಾಗರೀಕರ ಜೀವ ಮತ್ತು ಜೀವನ ಕಾಪಾಡುವ ಜವಾಬ್ದಾರಿ ನಮ್ಮದಾಗಿದೆ. ಇದಕ್ಕಾಗಿ ಸುರಕ್ಷತಾ ಜಾಗೃತಿ ನಮ್ಮ ಕರ್ತವ್ಯ ಪಾಲನೆಯಾಗಿದೆ. ಬನ್ನಿ ನೀವು ಕೈ ಕೈ ಜೋಡಿಸಿ, ಸುರಕ್ಷತವಾಗಿ ಬದುಕೋಣ ಹಾಗೂ ಸುರಕ್ಷತನಿಯಮಗಳನ್ನು ಪಾಲಿಸೋಣ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆ ಡಿ ಎಸ್ ಹೋಬಳಿ ಘಟಕದ ಅಧ್ಯಕ್ಷರಾದ ಕಾಯಿ ಮಂಜೇಗೌಡ್ರು, ಮುಖಂಡರಾದ ರಾಜಣ್ಣ, ಜೇಟು ಸಿಂಗ್, ಕಿಕ್ಕೇರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಕೇಶವ ಪ್ರಸಾದ್, ಸಿಬ್ಬಂದಿಗಳಾದ ವಿನೋದ್, ಕುಮಾರ್, ಸುನೀಲ್, ಲಕ್ಷ್ಮಣ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕಿರಿದಾದ ರಸ್ತೆ ತಿರುವಲ್ಲಿ ಓವರ್ಟೇಕು ಬೇಡ, ಓವರ್ಟೇಕು ಬೇಡ.
ಇಲ್ಲ ಒಂದ್ ಸಾವಿರ ರೂಪಾಯಿ ದಂಡ ಆಮೇಲೆ ನಿನ್ಗೆ.
ಮೇಲ್ಕರೆಗೆ ಮಗ್ನರಾಗಿ ಸಾವಿಗೆ ಸಿಲುಕಬೇ. ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ, ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ, ಅತಿ ವೇಗವೇ ಮರಣ, ದುಡುಕಬೇಡ ತರುಣ, ಬದುಕು ಬಂಗಾರ ತಿಳಿಯಣ್ಣ, ಬದುಕು ಬಂಗಾರ ತಿಳಿಯಣ್ಣ.
ಹೆಲ್ಮೆಟ್ ತಗೋ, ಫೈನ್ ಕಟ್ ಬೇಡ, ಫೈನ್ ಕಟ್ಬೇಡ, ಹೆಲ್ಮೆಟ್ ತಗೋ, ಆರೋಗ್ಯ ಕಾಪಾಡು.
ಮಾಡುವಾಗ ಸರಸವಾಡಬೇಡ, ನೀವು ಸರಸವಾಡಬೇಡ, ಸುರಕ್ಷಿತ ಚಾಲನೆ ಪಾಲಿಸಿ, ಸುರಕ್ಷಿತ ಚಾಲನೆ ಮಾಡಲು ಸಂಚಾರ ನಿಯಮ ಪಾಲಿಸಿ, ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ.